Hello hi friends, ಎಲ್ಲರಿಗೂ ನಮಸ್ಕಾರ. SHREE SAI RAM ಕಿಚನ್ಗೆ ಸ್ವಾಗತ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾವ್ರಿ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಕೋದು ವಿಡಿಯೋ ನೋಟಿಫಿಕೇಶನ್ ಸಿಗ್ತದೆ ನೋಡ್ರಿ. ಇವತ್ತು Vada Pav ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ರಿ. ಈಜಿ ಒಳಗೆ ನೋಡ್ಕೊಳ್ಳೋದು. ಚಾ ಟೈಮ್ಗೆ ಏನ್ರ ಮಕ್ಳು ಕೇಳ್ತಿರ್ತಾರೆ ಸ್ಕೂಲ್ ಟೈಮ್ದ್ರ ಬಂದು, ಅದ್ರ ಸಲುವಾಗಿ ಈ ಥರ ಮಾಡಿಕೊಟ್ಟಿವಿ ಅಂದ್ರೆ ಅವರು ಇಷ್ಟಪಡ್ತಾರೆ ನೋಡ್ರಿ. ಭಾಳ ಖುಷಿ ಆಕಾವು ಮಕ್ಕಳು. ಈಜಿ ಒಳಗೆ ಮಾಡ್ಕೊಳ್ಳೋದು ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಂಡ್ರಿ. ಭಾರಿ ಮಸ್ತಾಗಿ ಆಕ್ಕವು, ಬೇಗನೆ ಹಾಕೋದು ನೋಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಿ ಎಲ್ಲರಿಗೂ ಧನ್ಯವಾದ ನೋಡ್ರಿ. ಹೀಗೆ ಸಪೋರ್ಟ್ ಮಾಡಿರಿ, ಹೀಗೆ ಬೆಳೆಸ್ರಿ. ಮತ್ತು ಈಗ ಏನದ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ರಿ. ಆಲೂಗಡ್ಡೆ ಏನದ ಚಲೋ ದೊಡ್ಡ ಸೈಜ ಒಂದೆರಡು ತೊಗೊಂಡು ಅವೆಲ್ಲ ಬೇಯಿಸ್ಕೊಂಡು ಇಟ್ಕೊಂಡು ನೋಡ್ರಿ ಕುಕ್ಕರ್ದಾಗ. ಈಗ ಮೆತ್ತಗೆ ಚಲೋತ್ನಾಗ ಬೇಯಿಸ್ಕೋಬೇಕ್ರಿ ಅವತ್ರನ್ನ.
ಎರಡು ದೊಡ್ಡ ಸೈಜ ಬಟಾಟಿ ತೊಗೊಂಡು ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿನಿ ರೀ. ಇದಕ್ಕೇನದ ಒಂದು ಸ್ಪೂನ್ದಷ್ಟು ಖಾರ ಹಾಕೋತೀನಿ. ಆಮೇಲೆ ಒಂದೆರಡು ಹಸಿಮೆಣ್ಸಿಕಾಯಿ ಉದ್ದದ್ದು ಹೆಚ್ಚಿಟ್ಕೊಂಡಿನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ. ಒಂದು ಅರ್ಧ ಸ್ಪೂನ್ದಷ್ಟು ಜೀರಿಗೆ ಪೌಡ್ರ್ ಹಾಕೊಳತ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತೀನಿ ರೀ ಸ್ವಲ್ಪ. ಒಂದು ಅರ್ಧ ಸ್ಪೂನ ಗರಂ ಮಸಾಲ ಹಾಕೋತೀನಿ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು.
ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ, ಅವು ಹಾಕೊಳತ್ತೀನಿ ನೋಡ್ರಿ. ಮತ್ತು ಎಷ್ಟು ಬೇಕಷ್ಟು ಹಾಕೊಂಡ್ರು ಟೇಸ್ಟ್ ಕೊಡ್ತೈತಿ. ಇವಕ್ಕನ್ನ ಮಾಡ್ಕೊಂಡು ಉಂಡೆ ಆದರೂ ಮಾಡ್ಕೋಬೋದು, ಅಥವಾ ಚಪ್ಪಟೆ ಆಕಾರ ಮಾಡ್ಕೊಂಡ್ರೆ ಅದನ್ನು ನಡೀತೈತೆ ನೋಡ್ರಿ. ಯಾವ ಥರ ಆಕಾರ ಬೇಕಾದರೂ ಚೆಂದಾಗಿ ಮಾಡಿಕೊಂಡು ಎಣ್ಣೆ ಒಳಗೆ ಕರ್ಕೊಳ್ಳೋದು ರೀ. ಭಾಳಷ್ಟು ಉಳ್ಳಾಗಡ್ಡೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಲೆ ಮ್ಯಾಗ ಬಿಸಿ ಮಾಡ್ಕೊಂಡ್ರೆ ಬರ್ತೈತಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನೋಡಿರಿ.
ಹಂಗೆ ಏನದ ಈ ಥರ ಹಸಿ ಇದ್ದಾಗನ ಮಾಡೋದು ಟೇಸ್ಟ್ ಅನಿಸ್ತದೆ. ನಾ ಹಸಿಯಾಗಿ ಮಾಡಾತೀನಿ ನೋಡ್ರಿ. ಇದನ್ನು ಬೇಯಿಸ್ಕೊಳತ್ತಿಲ್ಲ, ಆಲೂಗಡ್ಡೆನ ಎಲ್ಲನೂ ಬೇಯಿಸ್ಕೊಂಡಿಲ್ಲ ನೋಡ್ರಿ, ಹಂಗಾನ ಮಾಡಾತೀನಿ ನಾನು. ಹೆಂಗಾದರೂ ಮಾಡ್ಬೋದು. ಇದು ಈಜಿ ಒಳಗೆ ಬೇಗನೆ ಹಾಕೋದಂಥೇಳಿ ನಾ ಇದನ್ನ ಮಾಡಾತೀನಿ ನೋಡ್ರಿ. ಇದನ್ನು ಮಸ್ತಾಗಿ ಆಗಿರ್ತೈತಿ, ಮಾಡಿರಿ ಟ್ರೈ.
ಈಗೆಲ್ಲ ಮಿಕ್ಸ್ ಆಗ್ಯದ ನೋಡ್ರಿ. ಈಗ ಚೆಂದಾಗೆಲ್ಲ ಮಿಕ್ಸ್ ಆಗ್ಯದ. ಈಗ ನೋಡಿ ಸಣ್ಣ ಸಣ್ಣ ಸೈಜ್ ಹಂಗೆ ಉಂಡೆ ಕಟ್ಕೋಬೇಕು ಅದ್ರನ್ನ. ಈಗ ಮನೆಯೊಳಗೆ ಮಾಡ್ತಿರ್ತೀವಿ, ಎಣ್ಣೆ ಭಾಳ ಇರಂಗಿಲ್ಲ, ಅದ್ರ ಸಲುವಾಗಿ ನೋಡಿಕೊಂಡು ಸಣ್ಣ ಕಡವಂಗೆ ಇಟ್ಟಿರ್ತೀವಲ್ಲ ರೀ, ಅದ್ರ ಸಲುವಾಗಿ ಸ್ವಲ್ಪ ಎಣ್ಣೆ ಹಾಕಿರ್ತೀವಿ. ನೋಡಿ ಸಣ್ಣ ಸೈಜ್ ಮಾಡ್ಕೊಂಡ್ರೆ ಚಲೋ ಆಕ್ಕವು ನೋಡಿರಿ. ಇಷ್ಟಿಷ್ಟು ಸೈಜ ಮಾಡ್ಕೋಬೇಕು. ಭಾರಿ ಮಸ್ತ್ ಆಕ್ಕವ್ರಿ. ಅಂಗಡ್ಯಾಗ ತಿನ್ನೋಕ್ಕಿಂತ ಮನೆಯಿಂದ ಭಾರಿ ಟೇಸ್ಟ್ ಆಗಿರ್ತಾವೆ ನೋಡ್ರಿ, ಅಷ್ಟು ಮಸ್ತ್ ಆಕ್ಕವು. ಈ ಥರ ಎಲ್ಲ ಮಾಡ್ಕೊಂಡು ಇಟ್ಕೊಳ್ಳೋದು ನೋಡ್ರಿ. ಈ ಥರ ಸೈಜ್.
ಈಗ ಆಲೂಗಡ್ಡೆದೆಲ್ಲ ಉಂಡೆ ಮಾಡಿ ಇಟ್ಕೊಂಡು ನೋಡ್ರಿ. ಈ ಥರ ರೆಡಿ ಮಾಡಿ ಇಟ್ಕೊಂಡು ಈ ಕಡಲೆ ಹಿಟ್ಟು ಕಲ್ಸೋಣ್ರಿ.
ಒಂದು ಬಟ್ಲೆ ಕಡಲೆ ಹಿಟ್ಟೆಲ್ಲ ಛಾಣಿ ಮಾಡ್ಕೊಂಡು ತೊಗೊಂಡು ನೋಡ್ರಿ. ಬಜ್ಜಿ ಬೋಂಡ ಮಾಡ್ತೀವಲ್ಲ ಅದೇ ಹಿಟ್ಟು. ಇದಕ್ಕೊಂದು ಅರ್ಧ ಸ್ಪೂನ್ದಷ್ಟು ಅಜ್ವಾನ ಏನದ ಕ್ರಷ್ ಮಾಡಿ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅದರೊಳಗೂ ಹಾಕಿರ್ತೀವಿ ಉಪ್ಪು, ಅದ್ರ ಸಲುವಾಗಿ ನೋಡಿಕೊಂಡು ಸ್ವಲ್ಪ ಹಾಕ್ಬೇಕು ನೋಡ್ರಿ. ಒಂದು ಚಿಟಿಕೆಟ್ಟು ಸೋಡಾ ಪುಡಿ ಹಾಕ್ಕೋತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಸ್ವಲ್ಪ ಕಲರಿಗೆ ಅರ್ಶಿಣ ಪುಡಿ ಹಾಕ್ಕೋಬೋದು, ಒಂದು ಸ್ವಲ್ಪ ಹಾಕ್ತೀನಿ ರೀ. ಇದು ಭಾಳ ಕಲರ್ ಇರಂಗಿಲ್ಲ ರೀ, ಮನೆಯೊಳಗೆ ಮಾಡಿದ್ದದು. ಒಂದು ಅರ್ಧ ಸ್ಪೂನ್ದಷ್ಟು ಹಾಕೊಂಡಿನಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಚೆಂದಾಗೆಲ್ಲ ಮಿಕ್ಸ್ ಮಾಡ್ಬೇಕು ನೋಡ್ರಿ, ಗಂಟಿಲ್ಲಾರ್ದಂಗೆ. ಈಗ ಎಣ್ಣೆ ಕಾಯಕ್ಕಿಟ್ಟಿನಿ. ಎಣ್ಣೆ ಕಾಯ್ದಾದ್ರೆ ಈಗ ಬೋಂಡಗಳನ್ನ ಕರ್ಕೊಳ್ಳೋಣ. ಇದ್ರೊಳಗೆ ಎತ್ತಿ ಬಿಟ್ಬಿಡಿದ್ರೆ ಈಗ ಈ ಥರ ಒಂದು ಉಂಡೆಯನ್ನು ತೊಗೊಳೋದು, ಈ ಥರ ಮಾಡಿ ಎಣ್ಣೆ ಒಳಗೆ ಬಿಟ್ಬಿಡೋದು ನೋಡ್ರಿ. ಈಗ ಇಷ್ಟು ಮಾಡಿದ್ರೆ ಆಯಿತು, ಮಸ್ತಾಗಿ ಅಕ್ಕವು.
ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡಿದ್ದಿರ್ತೈತೆ ರೀ, ಅದನ್ನು ಭಾಳ ಬೇಯೋದು ಅವಶ್ಯಕತೆ ಇರೋಂಗಿಲ್ಲ. ಚಂದಾಗಿಂದ ಮ್ಯಾಗಿಂದ ಎಲ್ಲ ಕೋಟಿಂಗ ಚಲೋತ್ನಾಗ ಬೇಯಿಸಿದ್ರೆ ಸಾಕು ನೋಡ್ರಿ. ಚಲೋತ್ನಾಗೆ ಕೆಂಪಾಗೆ ಚಂದಾಗೆ ಆ ಕಡೆ ಈ ಕಡೆ ಹೊಳ್ಳಿಸಿ ಚಲೋತ್ನಾಗ ಕರ್ಕೊಂಬಿಡ್ಬೇಕು ರೀ. ಭಾರಿ ಮಸ್ತ್ ಆಕಾವ ನೋಡ್ರಿ. ಪಾವ್ ತರೋದು ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ಈಜಿ ಒಳಗೆ ತಿಂದುಬಿಡ್ತಾರೆ ರೀ. ಹೊರಗಿಂದ ಏನು ಇಷ್ಟನೇ ಪಡೋದಿಲ್ಲ ನೋಡ್ರಿ, ಮನೆ ಒಳಗೆ ನಾವು ಮಾಡಾಕತ್ತೀವಂದ್ರೆ ಅಷ್ಟು ಮಸ್ತಾಗೆ ಆಕಾವು. ಸಾವಕಾಶಗೆ ಆ ಕಡೆ ಈ ಕಡೆ ಸ್ವಲ್ಪ ತಿರ್ಗಾಡಿಸಿ ಬೇಯಿಸ್ಬೇಕು ನೋಡ್ರಿ. ಯಾಕಂದ್ರೆ ಆಲೂಗಡ್ಡೆ ಇರ್ತಾವೆ, ಒಡಿಬಾರ್ದು ನೋಡ್ರಿ. ಹಂಗೆ ನೋಡಿಕೊಂಡು ಚೆಂದಾಗಿ ಬೇಯಿಸ್ಕೋಬೇಕು. ಈಗ ಆಯ್ತು ನೋಡ್ರಿ, ಒಂದು ಪ್ಲೇಟಿಗೆ ತಗೊಂಬಿಡ್ತೀನಿ. ಮಸ್ತಾಗೆ ರೆಡಿ ಆದ ನೋಡ್ರಿ.
ಆಯ್ತು ನೋಡ್ರಿ, ಈಗ ತಗೊಳ್ಳೋಣ. ಎಷ್ಟಾದ್ರೆ ಆಯಿತು, ಆಗಿರ್ತಾವೆ.
ಈಗ ಪಾವದಾಗ ಬೋಂಡ ಇಟ್ಟು ರೆಡಿ ಮಾಡ್ತೀನಿ ನೋಡ್ರಿ. ಈಗ ಎಲ್ಲ ಮೆಣ್ಸಿನ್ಕಾಯಿ ಅದು ಕರ್ಕೊಂಡಿನಿ, ಅದ್ರೊಳಗನ ಭಾರಿ ಮಸ್ತಾಗಿ ಹಾಕೋ ನೋಡ್ರಿ. ಮನೆಯೊಳಗೆ ಮಾಡಿದ್ದು ಟೊಮೆಟೊ ಸಾಸ್ ಅದ, ಆಮೇಲೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿನಿ. ಸದ್ಯ ಮಕ್ಕಳಿಗೆ ಮಾಡಿ ಕೊಟ್ಬಿಡ್ತೀನಿ ನೋಡ್ರಿ. ಪುದೀನ ಚಟ್ನಿ ಹಾಕೊಂಡ್ರೆ ಭಾರಿ ಟೇಸ್ಟ್ ಹಾಕದ, ಅದು ಇದ್ದಿದ್ದಿಲ್ಲ. ನಾ ಏನದ ಬರೀ ಟೊಮೆಟೊ ಸಾಸ್ ಹಚ್ಚಿ ಈಗೆಲ್ಲ ರೆಡಿ ಮಾಡಾಕತ್ತೀನಿ ನೋಡ್ರಿ. ಈಗ ರೆಡಿ ಮಾಡಿಕೊಡ್ತೀನಿ. ಎಲ್ಲ ಬನ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಮಧ್ಯಕ್ಕೆ ಏನದ ಟೊಮೆಟೊ ಸಾಸ್ ಹಚ್ಚಿ ಕೊಟ್ಬಿಡೋದು ನೋಡ್ರಿ ಒಂದೊಂದು ಬೋಂಡ ಇಟ್ಟು. ಟೊಮೆಟೊ ಸಾಸ್ ಅಷ್ಟು ಟೇಸ್ಟ್ ಆಗ್ಯದ ನೋಡ್ರಿ. ಮನೆಯೊಳಗೆ ಮಾಡ್ಕೊಂಡಿದ್ದು ಮೊದಲು ಮಾಡಿ ತೋರ್ಸೀನಿ, ಅದನ್ನೆಲ್ಲ ನೋಡ್ರಿ. ಭಾರಿ ಮಸ್ತಾಗಿ ರೆಡಿ ಆಗ್ಯದ. ನೀವು ಮನೆಯೊಳಗೆ ಮಾಡ್ಕೊರಿ, ಮನೆಯೊಳಗೆ ಮಾಡ್ಕೊಳ್ಳೋದು ಭಾಳ ಚಲೋ ನೋಡ್ರಿ. ಚೆಂದಾಗಿ ಟೊಮೆಟೊ ಸಾಸ್ ಹಚ್ಬೇಕು, ಹಚ್ಚಿ ಕೊಡ್ತೀನಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಥವಾ ಪುದೀನ ಚಟ್ನಿ ಭಾರಿ ಟೇಸ್ಟ್ ಹಾಕದ್ರಿ. ಖಾರ ತಿನ್ನಂಗಿಲ್ಲ ನಾವು ಹುಡುಗರು, ಅದ್ರ ಸಲುವಾಗಿ ಬರೀ ನಾಯಿಂದ ಟೊಮೆಟೊ ಸಾಸ್ ಹಚ್ಚಿ ಕೊಡತ್ತೀನಿ ನೋಡ್ರಿ. ಈ ಥರ ಮಾಡಿಕೊಟ್ಟಿವಿ ಅಂದ್ರೆ ಎಲ್ಲ ಮಕ್ಕಳು ಇಷ್ಟಪಡ್ತಾರೆ ನೋಡ್ರಿ. ರೆಡಿ ಆಯ್ತು ನೋಡ್ರಿ, ಮಸ್ತಾಗಿ ಭಾರಿ ಟೇಸ್ಟಾಗಿ ಆಗ್ಯಾವ ನೋಡ್ರಿ. ರೆಡಿ ಆಯ್ತು ನೋಡ್ರಿ. ನೀವು ಟ್ರೈ ಮಾಡಿರಿ, ಹೀಗೆ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಯಾರು ವಿಡಿಯೋ ಎಲ್ಲ ವಾಚ್ ಮಾಡಿರಿ, ಎಲ್ಲರಿಗೂ ಧನ್ಯವಾದ ನೋಡ್ರಿ.